ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ KSCCF ನಿಯಮಿತದ ನೇಮಕಾತಿ ಅಧಿಸೂಚನೆಯ ಪ್ರಮುಖ ಅಂಶಗಳು ಈ ಕೆಳಗಿನಂತಿವೆ. 1. ಹುದ್ದೆಗಳ ವಿವರ ಮತ್ತು ಒಟ್ಟು ಸಂಖ್ಯೆ. ಮಹಾಮಂಡಳವು ಒಟ್ಟು 34 ಹುದ್ದೆಗಳ ನೇರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿದೆ. ಫಾರ್ಮಸಿಸ್ಟ್ 07 ಹುದ್ದೆಗಳು, ವೇತನ ಶ್ರೇಣಿ 25,800 ರೂಪಾಯಿ ಮೈನಸ್ 52,650 ಭಾರತೀಯ ರೂಪಾಯಿ. ಪ್ರಥಮ ದರ್ಜೆ ಗುಮಾಸ್ತರು ಎಫ್ಡಿಸಿ 10 ಹುದ್ದೆಗಳು, ವೇತನ ಶ್ರೇಣಿ 21,400 ರೂಪಾಯಿ ಮೈನಸ್ 45,300 ಭಾರತೀಯ ರೂಪಾಯಿ. ಸಹಾಯಕರು ಅಸಿಸ್ಟೆಂಟ್ಸ್ 16 ಹುದ್ದೆಗಳು, ವೇತನ ಶ್ರೇಣಿ 19,950 ರೂಪಾಯಿ ಮೈನಸ್ 37,900 ಭಾರತೀಯ ರೂಪಾಯಿ. ವಿಕ್ರಯ ಸಹಾಯಕರು ಸೇಲ್ಸ್ ಅಸಿಸ್ಟೆಂಟ್ 01 ಹುದ್ದೆ, ವೇತನ ಶ್ರೇಣಿ 19,950 ರೂಪಾಯಿ ಮೈನಸ್ 37,900 ಭಾರತೀಯ ರೂಪಾಯಿ. 2. ಶೈಕ್ಷಣಿಕ ಅರ್ಹತೆ. ಫಾರ್ಮಸಿಸ್ಟ್ ಡಿಪ್ಲೊಮಾ ಇನ್ ಫಾರ್ಮಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಹಾಗೂ ಕಂಪ್ಯೂಟರ್ ಮತ್ತು ಕನ್ನಡ ಭಾಷಾ ಜ್ಞಾನ ಕಡ್ಡಾಯ. ಪ್ರಥಮ ದರ್ಜೆ ಗುಮಾಸ್ತರು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿ, ಡಿಗ್ರಿ ಹಾಗೂ ಕಂಪ್ಯೂಟರ್ ಮತ್ತು ಕನ್ನಡ ಭಾಷಾ ಜ್ಞಾನ. ಸಹಾಯಕರು, ವಿಕ್ರಯ ಸಹಾಯಕರು ದ್ವಿತೀಯ ಪಿಯುಸಿ, ಸೆಕೆಂಡ್ ಪಿಯುಸಿ ತೇರ್ಗಡೆ ಹಾಗೂ ಕಂಪ್ಯೂಟರ್ ಮತ್ತು ಕನ್ನಡ ಭಾಷಾ ಜ್ಞಾನ ಹೊಂದಿರಬೇಕು. 3. ವಯೋಮಿತಿ ಫೆಬ್ರವರಿ 7, 2026ಕ್ಕೆ ಅನ್ವಯಿಸುವಂತೆ ಕನಿಷ್ಠ 18 ವರ್ಷ ತುಂಬಿರಬೇಕು. ಗರಿಷ್ಠ ವಯೋಮಿತಿಯಲ್ಲಿ ಎಲ್ಲಾ ಪ್ರವರ್ಗಗಳಿಗೆ 3 ವರ್ಷಗಳ ವಿಶೇಷ ಸಡಿಲಿಕೆ ನೀಡಲಾಗಿದೆ. ಸಾಮಾನ್ಯ ವರ್ಗ 38 ವರ್ಷಗಳು. 2A, 2B, 3A, 3B ವರ್ಗದವರು 41 ವರ್ಷಗಳು. ಎಸ್ಸಿ, ಎಸ್ಟಿ, ಕ್ಯಾಟ್ 1 ಅಭ್ಯರ್ಥಿಗಳು 43 ವರ್ಷಗಳು. ವಿಕಲಚೇತನರಿಗೆ ಮತ್ತು ವಿಧವೆಯರಿಗೆ 10 ವರ್ಷಗಳ ಸಡಿಲಿಕೆ ಇರುತ್ತದೆ. 4. ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಶುಲ್ಕ. ಅರ್ಜಿಯನ್ನು ಕೇವಲ ಆನ್ಲೈನ್ ಮೂಲಕವೇ ಸಲ್ಲಿಸಬೇಕು. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಪ್ರಾರಂಭ ಜನವರಿ 9, 2026. ಕೊನೆಯ ದಿನಾಂಕ ಫೆಬ್ರವರಿ 7, 2026. ಶುಲ್ಕ ಎಸ್ಸಿ, ಸೇಂಟ್, ಕ್ಯಾಟ್ 1 ಮತ್ತು ವಿಕಲಚೇತನರಿಗೆ 500 ರೂಪಾಯಿ ಹಾಗೂ ಉಳಿದ ಅಭ್ಯರ್ಥಿಗಳಿಗೆ 1000 ರೂಪಾಯಿ. 5. ಆಯ್ಕೆ ವಿಧಾನ ಮತ್ತು ಪರೀಕ್ಷೆ. ಆಯ್ಕೆ ಪ್ರಕ್ರಿಯೆ: ಅರ್ಹ ಅಭ್ಯರ್ಥಿಗಳಿಗೆ 200 ಅಂಕಗಳ ಲಿಖಿತ ಪರೀಕ್ಷೆ ನಡೆಸಲಾಗುತ್ತದೆ. ಲಿಖಿತ ಪರೀಕ್ಷೆಯ ಮೆರಿಟ್ ಆಧಾರದ ಮೇಲೆ 1ರಿಂದ 5 ಅನುಪಾತದಲ್ಲಿ ಸಂದರ್ಶನಕ್ಕೆ ಕರೆಯಲಾಗುತ್ತದೆ. ಅಂತಿಮ ಆಯ್ಕೆ: ಲಿಖಿತ ಪರೀಕ್ಷೆಯ ಅಂಕಗಳನ್ನು 85ಕ್ಕೆ ಇಳಿಸಿ ಅದಕ್ಕೆ 15 ಅಂಕಗಳ ಸಂದರ್ಶನವನ್ನು ಸೇರಿಸಿ ಅಂತಿಮ ಪಟ್ಟಿ ಸಿದ್ಧಪಡಿಸಲಾಗುವುದು. ಪರೀಕ್ಷಾ ವಿಷಯಗಳು: ಕನ್ನಡ ಭಾಷೆ 50 ಅಂಕ, ಸಾಮಾನ್ಯ ಜ್ಞಾನ 25, ಸಂವಿಧಾನ 25, ಸಹಕಾರಿ ವಿಷಯ 50 ಸೇರಿದಂತೆ ಒಟ್ಟು 200 ಅಂಕಗಳು.
ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಅರ್ಜಿ ಸಲ್ಲಿಸಲು ಅಧಿಕೃತ ವೆಬ್ಸೈಟ್ virtualofficeerp.comಗೆ ಲಿಂಕ್ಗೆ ಭೇಟಿ ನೀಡಿ.
ಧನ್ಯವಾದ ಸ್ನೇಹಿತರೆ. ನಮ್ಮ ಚಾನಲ್ಗೆ ಹೆಚ್ಚಿನ ವಿಡಿಯೋ ಬೇಕಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನು ಪ್ರೆಸ್ ಮಾಡಿ. ನೋಟಿಫಿಕೇಷನ್ ಬರ್ತಾ ಇರುತ್ತೆ.